ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಸ್ನೇಹಿತರೆ. ಏನು ಏಳನೇ ವೇತನ ಆಯೋಗ ಜಾರಿ ಆಗ್ತಾ ಇದೆ ಸ್ನೇಹಿತರೆ, ಈ ಒಂದು ಏನು ಆಗಸ್ಟ್ ತಿಂಗಳಲ್ಲಿ. ಸೊ ಆಗಸ್ಟ್ ತಿಂಗಳ ನಂತರದಲ್ಲಿ ಈ ಹೊಸದಾಗಿ ಏನು PDO ನೇಮಕಾತಿ ಆಗ್ತಾ ಇದೆ, 2024ರ PDO ನೇಮಕಾತಿ ಆಗ್ತಾ ಇದೆ. ಸೊ ಆ PDO ಆಗಿ ನೇಮಕ ಆದರೆ, ತಾವೇನಾದರೂ PDO ಆಗಿ ನೇಮಕ ಆದರೆ ತಮಗೆ ಬರ್ತಕ್ಕಂತಹ ವೇತನ ಎಷ್ಟು ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋಣ ಸ್ನೇಹಿತರೆ. ನೋಡಿ, ಇದು ಈ 2024ರಲ್ಲಿ ತಾವು ಅಪಾಯಿಂಟ್ಮೆಂಟ್ ಆದಮೇಲೆ ಮೊದಲೇ ಏನು ಒಂದು ವೇತನ ಬರುತ್ತೆ, ಅದು ಎಷ್ಟಿರುತ್ತೆ ಅಂತ ನೋಡೋದಾದರೆ, ಇಲ್ಲಿ ನೋಡಬಹುದು ಸ್ನೇಹಿತರೆ, ಈ ಒಂದು PDO ಹುದ್ದೆಗಳ ವೇತನ ಈ ಹೊಸದಾಗಿ ಬಂದಿರತಕ್ಕಂಥ ಏಳನೇ ವೇತನ ಆಯೋಗದ ಪ್ರಕಾರ ವೇತನ ಶ್ರೇಣಿ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ 61,300 ರೂಪಾಯಿಂದ ಪ್ರಾರಂಭ ಆಗುತ್ತೆ. ಹಾಗಾದರೆ ಬೇಸಿಕ್ ಎಷ್ಟಾಗುತ್ತೆ ಈ ಹುದ್ದೆದು ಅಂತಂದರೆ 61,300 ರೂಪಾಯಿ ಆಗುತ್ತೆ. ಅದಾದ ನಂತರದಲ್ಲಿ ಈ ಒಂದು 61,300 ರೂಪಾಯಿಗೆ DA ಕೊಡ್ತಾರೆ ಅವರು. DA ಎಷ್ಟಿದೆ ಅಂತಂದರೆ 8.3% ಇದೆ. ಈ 61,300ಕ್ಕೆ 8.3% ತೆಗೆದ್ರೆ ಎಷ್ಟಾಗುತ್ತೆ ಅಂದರೆ 5,088 ರೂಪಾಯಿ ಆಗುತ್ತೆ. ಹಾಗಾದರೆ DA ಎಷ್ಟಾಗುತ್ತೆ ಅಂದರೆ 5,088 ಆಗುತ್ತೆ. ಇನ್ನು DA ನೋಡಿದ ಮೇಲೆ HRA ನೋಡೋದಾದರೆ ಸ್ನೇಹಿತರೆ, HRA 7.5% ಇದೆ. ಅಂದರೆ ಇದು ಸಿ ವಲಯದ ಒಂದು ಹುದ್ದೆ ಆಗಿರೋದ್ರಿಂದ ಬಹುತೇಕ ಹೆಚ್ಚು ಕಡಿಮೆ ಈ PDO ಹುದ್ದೆಗಳು ಸಿ ವಲಯದಲ್ಲಿ ಇರ್ತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ. ಸೊ ಹಾಗಾಗಿ ಗ್ರಾಮೀಣ ಭಾಗದ ಏನು ಹುದ್ದೆಗಳಿವೆ, ಈ ಹುದ್ದೆಗಳಿಗೆ 7.5% HRA ಕೊಡ್ತಾರೆ. ಮುಂದೆ ಇದು ಸಿ ವಲಯ ಆಗಿರೋಕ್ಕಾಗಿ 7.5 ಇರುತ್ತೆ. ಬಿ ವಲಯಕ್ಕೆ ಬೇರೆ ಮತ್ತು ಎ ವಲಯಕ್ಕೆ ಬೇರೆ ಇರುತ್ತೆ. ಬೆಂಗಳೂರಂತಹ ಸ್ಥಳಗಳಲ್ಲಿರ್ತಕ್ಕಂತಹ ಏನು ಹುದ್ದೆಗಳಿವೆ, ಅಲ್ಲಿ ಅವರಿಗೆ ಜಾಸ್ತಿ HRA ಕೊಡ್ತಾರೆ. ಇದು ಸಿ ವಲಯದ ಹುದ್ದೆ ಆಗಿರೋದ್ರಿಂದಾಗಿ ನಾನು ಸಾಮಾನ್ಯವಾಗಿ 7.5% ಇಟ್ಕೊಂಡಿದ್ದೇನೆ. ಸೊ ಇಲ್ಲಿ 7.5% ಎಷ್ಟಾಗುತ್ತೆ ಅಂದರೆ 4,597 ರೂಪಾಯಿ ಆಗುತ್ತೆ HRA. ಅಂದರೆ ಏನು ಹೌಸಿಂಗ್ ರೆಂಟ್ ಅಲವೆನ್ಸ್ ಅಂತ ಇರೋದು, ಇದು 4,597 ಆಗುತ್ತೆ. ಮುಂದೆ MAಯನ್ನು ನೋಡೋದಾದರೆ 500 ರೂಪಾಯಿ ಆಗುತ್ತೆ. ಸೊ ಮೆಡಿಕಲ್ ಅಲವೆನ್ಸಸ್ ಎಷ್ಟಿದೆ ಅಂದರೆ 500 ರೂಪಾಯಿ ಇದೆ ಸ್ನೇಹಿತರೆ. ಇವಿಷ್ಟು ಅಲವೆನ್ಸಸ್ಗಳು DA, HRA, MA ಮತ್ತು ಬೇಸಿಕ್ ಇವೆಲ್ಲವನ್ನು ಕೂಡಿಸಿದಾಗ ಬರುವಂತಹ ಮೊತ್ತ ಎಷ್ಟಾಗುತ್ತೆ ಅಂದರೆ 71,485 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಈ ಏನಾದರೂ 2024ರ ಒಂದು PDO ಹುದ್ದೆ ಜಾಯ್ನ್ ಆಗಿರತಕ್ಕಂಥ ಅಭ್ಯರ್ಥಿಗಳು ಅಪಾಯಿಂಟ್ಮೆಂಟ್ ಆಗಿ ಜಾಯ್ನ್ ಆದ ನಂತರದಲ್ಲಿ ಪ್ರಥಮವಾಗಿ ಬರ್ತಕ್ಕಂಥ ವೇತನ ಎಷ್ಟಂದರೆ 71,485. ಸೊ ಮುಂದೆ ಏನಾದರೂ ಆ ಸಂದರ್ಭದಲ್ಲಿ DA variation ಆದರೆ ವೇತನ ಕೂಡ ಹೆಚ್ಚಾಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು PDO ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ವೇತನ ಕುರಿತಾಗಿರುವಂಥ ಮಾಹಿತಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.